ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಕಾಬೂಲ್ ಕಡಲೆ ಹಾಕಿ ತೊಂಡೆಕಾಯಿ ಪಲ್ಯ ಹೆಂಗೆ ಮಾಡೋದಂತ ತೋರಿಸಿಕೊಡ್ತಿ. ಅದಕ್ಕೂ ಮುಂಚೆ ನಾನು ಮಾಡುವ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ ಹಾಗೂ ವಿಡಿಯೋನ ಫಸ್ಟಿಂದ ಲಾಸ್ಟ್ ತನಕ ಸ್ಕಿಪ್ ಮಾಡದೆ ಕಂಡು ನನಗೆ ಸಪೋರ್ಟ್ ಮಾಡ್ಕಕ್ಕ. ಈಗ ಕಾಬೂಲ್ ಕಡಲೆ ಹಾಕಿ ತೊಂಡೆಕಾಯಿ ಪಲ್ಯ ಹೆಂಗೆ ಮಾಡೋದಂತ ಕಾಂಬ.
ಒಂದು ತವಕ್ಕೆ ಮೂರು ಚಮಚ ಅಪ್ಪಷ್ಟು ಎಣ್ಣೆ ಹೈಕಂತ ಇದ್ದಿ. ಎಣ್ಣೆ ಹಾಕಿ ಆದ್ಮೇಲೆ ಎರಡು ಚಮಚ ಕೊತ್ತಂಬರಿ ಕಾಳು, ಒಂದು ಚಮಚ ಜೀರಿಗೆ ಹಾಕ್ತಾ ಇದ್ದಿ. ಇದನ್ನ ಲೈಕ್ ಮಾಡಿ ಫ್ರೈ ಮಾಡ್ಕೊಂಬ. ಇದೆಲ್ಲ ಲಾಯ್ಕಾಯಿ ಫ್ರೈ ಆತ ಇಪ್ಪತ್ತಿಗೆ ನಾನು ಆರ್ ಎಸ್ ಏಳು ಬೆಳ್ಳುಳ್ಳಿನ ಹಾಕ್ತಾ ಇದ್ದಿ. ಬೆಳ್ಳುಳ್ಳಿನೂ ಅಷ್ಟೇ ಲೈಕ್ ಮಾಡಿ ಫ್ರೈ ಮಾಡ್ಕೊಂಬ.
ಆಮೇಲೆ ಒಂದು ಹನ್ನೆರಡು ಒಣಮೆಣ್ಸು ಹಾಕ್ತಾ ಇದ್ದಿ. ಒಣಮೆಣ್ಸನ್ನ ನೀವು ಖಾರ ಕಂಡು ಹೈಕಣಿ. ಇದನ್ನ ಲೈಕ್ ಮಾಡಿ ಹೊರ್ಕಂಬ. ಇದೀಗ ಹೊರ್ದಾಯಿತು. ಇದನ್ನೀಗ ಇನ್ನೊಂದು ಪಾತ್ರಕ್ಕೆ ಹೈಕಂಡ
ಮಸಾಲೆ ಸ್ವಲ್ಪ ತಣ್ಣಗೆ ಹಾಪಕ್ಕೆ ಬಿಡುವ.
ಅದೇ ತವಕ್ಕೆ ಒಂದು ಎರಡು ಚಮಚ ಎಣ್ಣೆ ಹೈಕಂಡು ಒಂದು ಬೌಲು ಕಾಯಿ ತುರಿನ ಹಾಕ್ತಾ ಇದ್ದಿ. ಒಂದು ಬೌಲ್ ಅಂದರೆ ಅರ್ಧ ಕಡಿ ಕಾಯಿ ತುರಿನ ತುರಿದು ಹಾಕದ್ದು. ಇದನ್ನು ಅಷ್ಟೇ ಲೋ ಫ್ಲೇಮಾಗೆ ಲೈಕ್ ಮಾಡಿ ಹೊರ್ಕಂಬ. ಇದಕ್ಕೀಗ ನಾನು ಅರ್ಧ ಚಮಚ ಅರ್ಶಿನ ಹಾಕ್ತಾ ಇದ್ದಿ. ಅರ್ಶಿನ ಹಾಕಿ ಆದ್ಮೇಲೆ ಇದನ್ನ ಸ್ವಲ್ಪ ಹೊರ್ಕಂಬ. ಇದೀಗ ತಣ್ಣಗಾಯ್ಲಿ. ಈಗ ಒಂದು ಮಿಕ್ಸಿ ಜಾರಿಗೆ ಹುರಿದಿಟ್ಕೊಂಡು ಮೆಣಸೆಲ್ಲ ಇತ್ತಲ್ಲ ಅದನ್ನು ಹೈಕೊಂಡು ಇದನ್ನ ಚೆನ್ನಾಗಿ ಮಾಡಿ ಪುಡಿ ಮಾಡ್ಕೊಂಬ. ಹುರಿದಿಟ್ಕೊಂಡು ಕಾಯಿನ ಇದ್ರ ಜೊತೆಗೆ ಹೈಕೊಂಡ್ರೆ ಮೆಣಸು ಲಾಯ್ಕಾಯಿ ಪುಡಿ ಆತಿಲ್ಲ. ಹಂಗಾಗಿ ಇದನ್ನ ಮಿಕ್ಸಿ ಜಾರಾಗೆ ಚೆನ್ನಾಗಿ ಮಾಡಿ ಪುಡಿ ಮಾಡ್ಕೊಂಡು ಆಮೇಲೆ ಇದಕ್ಕೆ ಮತ್ತೆ ಕಾಯಿನ ಹೈಕೊಂಡು ಒಂದು ರೌಂಡ್ ತಿರ್ಸ್ರಾಯ್ತು. ಈಗ ಮಸಾಲ ಪುಡಿ ರೆಡಿ ಆಯಿತು. ಈ ಹದದಾಗಿತ್ತು. ಇದಕ್ಕೀಗ ನಾನು ಹುರಿದಿಟ್ಕೊಂಡು ಕಾಯಿ ಇತ್ತಲ್ಲ ಆ ಕಾಯಿನ ಹಾಕ್ತಾ ಇದ್ದಿ. ಇದಕ್ಕೆ ನಾನು ನೀರೆಂತ ಹಾಕ್ತಾ ಇಲ್ಲ, ಡ್ರೈ ಆಯೇ ಪುಡಿ ಮಾಡ್ಕೊಂತ ಇಪ್ಪದ. ಈಗ ಕಾಯಿ ಮತ್ತು ಮೆಣಸು ಹೈಕೊಂಡು ತರಿ ತರಿಯಾಗಿ ಈ ಹದದಾಗೆ ರುಬ್ಬಿ ಇಟ್ಕೊಂಡಿದ್ದಿ. ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಂಬ. ಒಂದು ಪಾತ್ರಕ್ಕೆ ನಾಲ್ಕು ಚಮಚ ಫಸ್ಟು ಎಣ್ಣೆ ಹೈಕಂತ ಇದ್ದಿ. ಆಮೇಲೆ ಒಂದು ಚಮಚ ಫಸ್ಟು ಸಾಸಿವೆ ಹೈಕೊಂಡು
ಎರಡು ಒಣಮೆಣಸನ್ನ ಕಟ್ ಮಾಡಿ ಹಾಕ್ತಾ ಇದ್ದಿ. ಇದನ್ನು ಲೈಕ್ ಮಾಡಿ ಫ್ರೈ ಮಾಡ್ಕೊಂಬ. ಏಳು ಎಸಳು ಬೆಳ್ಳುಳ್ಳಿನ ಜಜ್ಜಿ ಹಾಕ್ತಾ ಇದ್ದಿ. ಇದನ್ನು ಅಷ್ಟೇ ಲೈಕ್ ಮಾಡಿ ಫ್ರೈ ಮಾಡ್ಕೊಂಬ. ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ತಾ ಇದ್ದಿ. ಇದನ್ನು ಸ್ವಲ್ಪ ಹೊತ್ತು ಲೈಕ್ ಮಾಡಿ ಫ್ರೈ ಮಾಡ್ಕೊಂಬ. ಇದು ಚೆನ್ನಾಗಿ ಫ್ರೈ ಆದ್ಮೇಲೆ
ಸ್ವಲ್ಪ ಕರ್ಬೇವು ಹಾಕ್ತಾ ಇದ್ದಿ. ಕರ್ಬೇವು ಹಾಕಿ ಆದ್ಮೇಲೆ ಇದನ್ನ ಸ್ವಲ್ಪ ಹೊತ್ತು ಚೆನ್ನಾಗಿ ಮಾಡಿ ಫ್ರೈ ಮಾಡ್ಕೊಂಡು
ಇದಕ್ಕೀಗ ನಾನು ಹುರ್ಕೊಂಡು ರುಬ್ಬಿ ಇಟ್ಕೊಂಡು ಮಸಾಲ ಇತ್ತಲ್ಲ ಅದನ್ನು ಹಾಕೊಂಡು ಲೈಕ್ ಮಾಡಿ ತಿರ್ಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದಿ. ಉಪ್ಪು ಹಾಕಿ ಆದ್ಮೇಲೆ ಒಂದ್ಸಲ ಲೈಕ್ ಮಾಡಿ ಮಿಕ್ಸ್ ಮಾಡ್ಕೊಂಬ. ನಾನು ಇದಕ್ಕೀಗ ಬೇಯಿಸಿ ಇಟ್ಕೊಂಡು ತೊಂಡೆಕಾಯಿನ ಹಾಕ್ತಾ ಇದ್ದಿ. ಒಂದು ಇನ್ನೂರೈವತ್ತು ಗ್ರಾಮ್ ಆಪಷ್ಟು ಇತ್ತು. ತೊಂಡೆಕಾಯಿಗೆ ಉಪ್ಪು ಹಾಕೊಂಡು ಕುಕ್ಕರಾಗೆ ಒಂದು ವಿಸಿಲ್ ತೆಗ್ದಿದ್ದಿ. ತೊಂಡೆಕಾಯಿ ತುಂಬ ಬೇವುದು ಬೇಡ, ಮಾಮೂಲಿ ಹದದಾಗೆ ಸ್ವಲ್ಪ ಬೆಂದಿದ್ರೆ ಸಾಕು. ಬೇಯಿಸಿ ಇಟ್ಕೊಂಡು ತೊಂಡೆಕಾಯಿನ ಹಾಕಿ ಆದ್ಮೇಲೆ ಲೈಕ್ ಮಾಡಿ ಮಿಕ್ಸ್ ಮಾಡ್ಕೊಂಬ. ಇದು ಚೆನ್ನಾಗಿ ಮಿಕ್ಸ್ ಆದ್ಮೇಲೆ ಒಂದು ಬೌಲ್ ಆಪಷ್ಟು ಬೇಯಿಸಿ ಇಟ್ಕೊಂಡು ಕಾಬೂಲ್ ಕಡಲೆನ ಹಾಕ್ತಾ ಇದ್ದಿ. ಕಾಬೂಲ್ ಕಡಲೆನ ರಾತ್ರಿನೇ ನೆನೆಸಿ ಇಟ್ಟಿದ್ದಿ. ಬೆಳಿಗ್ಗೆ ಕುಕ್ಕರಾಗೆ ಉಪ್ಪು ಹಾಕಿ ಒಂದೆರಡು ವಿಸಿಲ್ ತೆಗ್ದಿಟ್ಕೊಂಡಿದ್ದಿ. ಕಾಬೂಲ್ ಕಡಲೆ ಹಾಕೊಂಡು ಲೈಕ್ ಮಾಡಿ ಮಿಕ್ಸ್ ಮಾಡ್ಕೊಂಡಿದ್ದಿ. ಈಗ ಸಿಂಪಲ್ ಆಗಿ ತೊಂಡೆಕಾಯಿ ಪಲ್ಯ ರೆಡಿ ಆಯಿತು. ತೊಂಡೆಕಾಯಿ ಪಲ್ಯನ ಬೇರೆ ಬೇರೆ ವಿಧಾನದಾಗ ಮಾಡ್ತಾರೆ. ನಾನಿವತ್ತು ತುಂಬ ಸಿಂಪಲ್ ಆದ ವಿಧಾನದಾಗೆ ಹೆಂಗೆ ಮಾಡೋದು ಅಂತ ತೋರಿಸಿಕೊಟ್ಟಿದ್ದಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ನೀವು ಮನೆಗೆ ಟ್ರೈ ಮಾಡಿ ಹಾಗೂ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. Thank you.